ಗುರುಗಳ ದರ್ಶನ ಮತ್ತು ಆಶೀರ್ವಚನ ಮತ್ತು ಪ್ರೀತಿ ವಿಶ್ವಾಸವನ್ನು ಕೆಲಸ ಮಾಡುವಂತಹ ಏಕೈಕ ಮಂಡಳಿ ಯಾವ್ದಾದ್ರು ಇದೆ ಅಂತಂದ್ರೆ ವೀರಶೈವ ಐಕ್ಯತಾ ಮಂಡಳಿ ಅಂತಂದ್ರೆ ತಪ್ಪಾಗೋದಿಲ್ಲ ಅನ್ನುವಂತಹ ಮಾತನ್ನು ಹೇಳಿಕ್ಕೆ ಬಯಸ್ತೇವೆ. ಇವತ್ತಿನ ದಿವಸ ಕಾಶಿ ಪೀಠದ ಪರಂಪರೆಯ ಜಗದ್ಗುರುಗಳಾದಂತಹ ವೀರಭದ್ರ ಜಗದ್ಗುರುಗಳು ಮತ್ತು ವಿಶ್ವೇಶ್ವರ ಜಗದ್ಗುರುಗಳವರ ಜೀವನ ಚರಿತ್ರೆಯನ್ನು ಮುಂದಿಟ್ಟುಕೊಂಡು ಅವರು ಜೀವನದಲ್ಲಿ ಹೇಗೆ ಬದುಕನ್ನು ನಡೆಸಿ ಸಮಾಜಕ್ಕೆ ತಮ್ಮದೇ ಆದಂತಹ ಶಕ್ತಿ ಮತ್ತು ಆಶ ಸರ್ವರಿಗೂ ಹಂಚುವಂತಹದ್ದು. ಇವತ್ತಿನ ದಿವಸ ನಿರೂಪಣೆ ಮಾಡುವಂತಹ ಸಿದ್ಧಲಿಂಗೇಶ್ ಅವರು ಒಂದೆರಡು ಮಾತುಗಳನ್ನು ಬಹಳ ಸುಂದರವಾಗಿ ಹೇಳಿದರು. ವೀರಶೈವರಾದವರು ನಾವು ವೀರರಂತೆ ಇರಬೇಕು ಮತ್ತು ಸಂಸ್ಕಾರವಂತರಾಗಿರಬೇಕು ಅನ್ನುವಂತಹ ಮಾತನ್ನು ಹೇಳಿದ್ರು. ಬಹಳ ಸಂತೋಷ ಆಯ್ತು. ಅನಿಸ್ತದೆ, ನಾವು ವೀರಶೈವರಷ್ಟೇ ಅಲ್ಲ, ಹಿಂದೂ ಧರ್ಮದಲ್ಲಿ ಹುಟ್ಟಿದವರು ನಾವೆಲ್ಲರೂ ಕೂಡ ವೀರಶೈವ ಧರ್ಮದ ಆಚಾರ ವಿಚಾರಗಳನ್ನ ನಮ್ಮ ಜೀವನದಲ್ಲಿ ತೊಡಗಿಸಿಕೊಳ್ಬೇಕು. ನಾನು ಸುಮಾರು ಕಡೆ ನೋಡಿದ್ದೇನೆ, ತಂದೆ ತಾಯಿಗಳು ಸಂಸ್ಕಾರವಂತರಿದ್ರೆ ಅವರ ಮಕ್ಕಳು ಅವರು ಸಂಸ್ಕಾರವಂತರಾಗ್ತಾರೆ ಅನ್ನುವಂತಹದ್ದು. ವಿಶೇಷವಾಗಿ ವಿಭೂತಿ ಧಾರಣೆ ಅನ್ನುವಂಥದನ್ನು ಹೇಳಿದ್ರು. ನಮ್ಮ ಧರ್ಮದ ಆಚಾರ ವಿಚಾರಗಳಿದ್ದಾವೆ, ಅಷ್ಟಾವರಣ, ಪಂಚಾಚಾರ, ಶಟಸ್ಥಲಗಳಂತ ಏನು ಕರಿತಾ ಬರ್ತಿದ್ದೇವೆಲ್ಲ, ಆ ಎಲ್ಲ ವಿಚಾರಗಳನ್ನ ನಾವೆಲ್ಲರೂ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು. ನಮಗೆ ಹೇಗೆ ಬದುಕಲಿಕ್ಕೆ ಆಹಾರ ಹಾಗೆ ನಮ್ಮ ಜೀವನವನ್ನ ಅರ್ಥಪೂರ್ಣವಾಗಿ ಬದುಕಬೇಕು ಅಂತಂದ್ರೆ ನಮಗೆ ಸಂಸ್ಕಾರನು ಕೂಡ ಅಷ್ಟು ಬಹಳ ಮುಖ್ಯವಾಗಿದೆ ಅನ್ನುವಂತಹದನ್ನ ನಮ್ಮ ಕಾಶಿನಾಥರು ಹೇಳಿಕೊಟ್ರು ಅನ್ನುವಂತಹದ್ದು. ವಿಶೇಷವಾಗಿ ನಮ್ಮ ಭಾರತ ದೇಶದಲ್ಲಿ ವಿವಿಧ ಪೀಠ ಆಗಿದೆ. ರಂಭಾಪುರಿ, ಉಜ್ಜಯಿನಿ, ಕೇದಾರ, ಶ್ರೀಶೈಲ, ಕಾಶಿ ಹೀಗೆ ತಲೆತಲಾಂತರದಿಂದ ಈ ಜಗತ್ತು ಯಾವಾಗ ಸ್ಥಾಪನೆ ಆಯಿತು ಅವಾಗಿಂದಲೂ ಕೂಡ ವೀರಶೈವ ಧರ್ಮ ಉಚ್ಛ್ರಾಯ ಸ್ಥಿತಿಯಲ್ಲಿ ಬಂದಿದೆ. ತಮಗಾಗಿ ತಾವು ಬದುಕಲಾರದೆ ಸಮಾಜಕ್ಕಾಗಿ, ಧರ್ಮಕ್ಕಾಗಿ, ಧರ್ಮದ ಉಳಿವಿಗಾಗಿ ಎಲ್ಲಾ ಜಗದ್ಗುರುಗಳು ತಮ್ಮ ಶ್ರಮವನ್ನ ಹಾಕ್ತಾ ಬಂದಿದ್ದಾರೆ ಅನ್ನುವಂತಹದ್ದನ್ನ ಯಾರೂ ಕೂಡ ಮರೆಯುವಂತಹದ್ದಲ್ಲ. ಅದೇ ಸಾಲಿನಲ್ಲಿ ವಿಶ್ವೇಶ್ವರ ಜಗಳ ವಿಶ್ವೇಶ್ವರ ಜಗದ್ಗುರುಗಳವರ ಜೀವನ ಚರಿತ್ರೆಯನ್ನು ನೋಡ್ತಾ ಹೋದ್ರೆ ಒಂದು ಸಾರಿ ನಮ್ಮ ಕಣ್ಣಲ್ಲಿ ನೀರು ಬರ್ತಾ ಇತ್ತು. ನಾನು ಇವತ್ತು ವಿಶೇಷವಾಗಿ ವಿಶ್ವೇಶ್ವರ ಜಗದ್ಗುರುಗಳವರ ಚರಿತ್ರೆಯನ್ನು ಓದ್ತಾ ಇದ್ದೆ, ಗಂಗಣ್ಣವರ ಹೇಳಿದ ಮೇಲೆ ಓದಿದ್ದೆ. ಆದ್ರೂ ಇವತ್ತು ಅದನ್ನು ವಿಶೇಷವಾಗಿ ನೋಡ್ಕೋಬೇಕು. ವಿಶ್ವೇಶ್ವರ ಜಗದ್ಗುರು ಅಂದ್ರೆ ಯಾರು, ಅವರು ಹೇಗೆ ಬದುಕಿ ಹೋದ್ರು ಅನ್ನುವಂತಹದ್ದನ್ನ. ವಿಶ್ವೇಶ್ವರ ಜಗದ್ಗುರುಗಳಿಗೂ ಮತ್ತು ಅಮರೇಶ್ವರ ಮಠಕ್ಕೂ ಯಾಂಗ್ ಸಂಬಂಧ ಅನ್ನುವಂತಹದ್ದನ್ನು ಎರಡು ಮಾತಲ್ಲಿ ಹೇಳಿ ಮುಗಿಸ್ತೇನೆ.
ಈ ಪ್ರಸ್ತುತ ಇರ್ತಕ್ಕಂತಹ ಜಗದ್ಗುರು ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರು ನಾನಿರ್ತಕ್ಕಂತಹ ಅಮರೇಶ್ವರ ಮಠದ ಮೂಲ ಪಟ್ಟಾಧ್ಯಕ್ಷರವರು. ಆ ಪಟ್ಟಾಧ್ಯಕ್ಷರು ಕಾಶಿ ಪೀಠಕ್ಕೆ ಜಗದ್ಗುರುಗಳಾಗಿದ್ದಾರೆ.
ಬ್ರೆಡ್ ತೊಂಬ ಕಾಫಿ
ಅವರು ಜಗದ್ಗುರುಗಳಾಗಕ್ಕೆ
ಅವನ ಕರೆದ್ ನೋಡಿ ಓಡಿ ಹೋಗ್ತಾನ.
ಅವರ ಜೀವನ ಚರಿತ್ರೆ ಬಹಳ ಕಷ್ಟಮಯವಾಗಿ ಕಳೆದ್ರು ಅನ್ನುವಂತಹ ಇತಿಹಾಸವನ್ನು ನಾವು ನೋಡ್ಕೊಂಡು ಬರ್ತಿದ್ದೇವೆ. ಅವರು ಕಾಶಿ ಪೀಠಕ್ಕ ಜಗದ್ಗುರುಗಳಾದ ತಕ್ಷಣ ಅವರಿಗೇನ ಆಣೆ, ಅಂಬಾರಿ, ಕಿರೀಟ ಮುಂತಾದವುಗಳು ಏನು ಸವಲತ್ತುಗಳಿರ್ಲಿಲ್ಲ. ಜಗದ್ಗುರು ಮಹಾಸನ್ನಿಧಿಯವರು ಪಂಚಪೀಠ ಪರಂಪರೆ ಅನ್ನುವಂತಹ ಪುಸ್ತಕದಲ್ಲಿ ಉಲ್ಲೇಖ ಮಾಡ್ತಾರೆ. ವಿಶ್ವೇಶ್ವರ ಜಗದ್ಗುರುಗಳು ಪೀಠಕ್ಕಾದಾಗ ಬಹಳ ಕಷ್ಟಮಯವಾದಂತಹ ಪರಿಸ್ಥಿತಿ ಆ ಸ್ಥಳದಲ್ಲಿತ್ತು. ಆದ್ದರಿಂದ ಆ ಸ್ಥಳದಲ್ಲಿ ಜಗದ್ಗುರುಗಳಾಗಿ ಹೋದ ನಂತರ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ ಮಾಡಿದ್ರು. ಆ ಅಭಿವೃದ್ಧಿ ಕಾರ್ಯಗಳೇ ಇವತ್ತು ಪ್ರಚುರ ಸ್ಥಿತಿಯಲ್ಲಿ ಇದಾವೆ ಅನ್ನುವಂತಹದನ್ನ ಪ್ರಸ್ತುತ ಜಗದ್ಗುರುಗಳು ಅವರು ಅವರ ಇತಿಹಾಸ ಅವರ ಪರಂಪರೆಯಲ್ಲಿ ಬರೆತು ಬರೆಕೊಂಡು ಬಂದಿದ್ದಾರೆ ಅನ್ನುವಂತಹದ್ದು. ವಿಶ್ವೇಶ್ವರ ಜಗದ್ಗುರುಗಳವರ ಚರಿತ್ರೆ ಹೇಳ್ಬೇಕಾದ್ರೆ ಜಗದ್ಗುರು ಮಹಾಸನ್ನಿಧಿ ಅವರು ಹೇಳ್ತಿರ್ತಾರೆ ಅವಾಗ ಅವಾಗ. ಕಾಶಿ ಹೋದಾಗ ಕಾಶಿಯಿಂದ ಅಲಹಾಬಾದು ಅಥವಾ ಪುನಾದವರೆಗೆ ಜನರಲ್ ಟಿಕೆಟ್ ನೊಳಗ ಟ್ರೈನ್ ಒಳಗೆ ಬರ್ತಿದ್ರು ವಿಶ್ವೇಶ್ವರ ಜಗದ್ಗುರುಗಳು ಅನ್ನುವಂತಹದನ್ನ ಹೇಳ್ತಿದ್ರು. ಇಲ್ಲಿ ಕರ್ನಾಟಕ ಬಾರ್ಡರ್ ಬರ್ಬೇಕಾದ್ರೆ ಅವರು ರಿಸರ್ವೇಶನ್ ಮಾಡ್ಕೊಂತಿದ್ರು ಅನ್ನುವಂತಹ ಇತಿಹಾಸವನ್ನ ನಾವೆಲ್ಲ ನೋಡ್ಕೊಂಡ್ ಬರ್ತಿದ್ದೇವೆ. ಹೀಗೆ ತಮಗಾಗಿ ತಾವು ಬದುಕಲಾರದೆ ಸಮಾಜಕ್ಕಾಗಿ, ಧರ್ಮಕ್ಕಾಗಿ, ನ್ಯಾಯಕ್ಕಾಗಿ, ನೀತಿಗಾಗಿ ಬದುಕಿದಂತವ್ರು ಯಾರಾದ್ರೂ ಜಗದ್ಗುರುಗಳಿದ್ದಾರೆ ಅಂತಂದ್ರೆ ಅವರು ಜಗದ್ಗುರು ವಿಶ್ವೇಶ್ವರ ಜಗದ್ಗುರು ಮಹಾಸನ್ನಿಧಿಯವರು ಅಂತಂದ್ರೆ ತಪ್ಪಾಗೋದಿಲ್ಲ ಅನ್ನುವಂತಹ ಮಾತು. ಇವತ್ತ ಪ್ರಸ್ತುತ ಇರ್ತಕ್ಕಂತಹ ಜಗದ್ಗುರುಗಳು ಅನೇಕ ವಿದ್ಯಾಲಯಗಳನ್ನ ಬೆಳೆಸಿರಬಹುದು, ಅನೇಕ ಸಂಸ್ಥೆಗಳನ್ನ ಬೆಳೆಸಿರಬಹುದು, ಅನೇಕ ಕಟ್ಟಡಗಳನ್ನ ಬೆಳೆಸಿರಬಹುದು. ಆದ್ರೆ ಅದಕ್ಕೆಲ್ಲಾ ಕಾರಣೀಕರ್ತರು ಯಾರು ಅಂತಂದ್ರ ವಿಶ್ವೇಶ್ವರ ಜಗದ್ಗುರುಗಳೇ ಅದಕ್ಕೆ ಕಾರಣೀಕರ್ತರು ಅಂತಂದ್ರೆ ತಪ್ಪಾಗೋದಿಲ್ಲ ಅನ್ನುವಂತಹ ಮಾತನ್ನ ಹೇಳಲಿಕ್ಕೆ ಬಯಸ್ತೇವೆ ಅನ್ನುವಂತಹದ್ದು. ಹೇಗೆ ವಿಶ್ವೇಶ್ವರ ಜಗದ್ಗುರು ತಮ್ಮ ಜೀವನವನ್ನು ಕಳೆದ್ರು ಅಂತಂದ್ರ ತಾಯಿ ಹೇಗೆ ನಮಗೆ ಮುಖ್ಯನೋ ಹಾಗೆ ವಿಶ್ವೇಶ್ವರ ಜಗದ್ಗುರುಗಳು ವೀರಶೈವ ಧರ್ಮಕ್ಕೆ ತಾಯಿ ಉಪಾಧಿಯಲ್ಲಿ ಬದುಕಿ ಜೀವನವನ್ನ ಕಳೆದ್ರು ಅನ್ನುವಂತಹದನ್ನು ನಾವೆಲ್ಲ ನೋಡ್ಕೊಂಡ್ ಬರ್ತೇವೆ. ಒಂದು ಉದಾಹರಣೆ ಹೇಳಿ ನಿಮಗೆ ಮುಗಿಸ್ತಾನೆ. ನನಗೆ ಕಾಶಿನಾಥ್ ಅವರೇ, ನಮ್ಗೆ ಸಮಯ ಎಷ್ಟಿದೆ?
ಮಾತಾಡಿ ಬುದ್ಧಿ, ಪರವಾಗಿಲ್ಲ, ಹತ್ತು ನಿಮಿಷ.
ಮಾತಾಡಿ ಬುದ್ಧಿ, ಮಾತಾಡಿ.
ತಾಯಿ ಮತ್ತು ಗುರು ಎರಡು ಒಂದೇ ಅಂತ ನಮ್ಮ ಇತಿಹಾಸ ಹೇಳ್ಕೊಂಡ್ ಬರ್ತದೆ. ತಾಯಿಗೆ ಎಷ್ಟು ಪ್ರಾಧಾನ್ಯತೆಯನ್ನು ನಾವು ಕೊಡ್ತೀವಲ್ಲ, ಅದೇ ರೀತಿ ಪ್ರಾಧಾನ್ಯತೆಯನ್ನ ಗುರುವಿಗೂ ನಾವು ಕೊಟ್ಕೊಂತ ಬಂದಿದ್ದೇವೆ ಅನ್ನುವಂತಹದ್ದು. ಅದೇ ರೀತಿ ವಿಶ್ವೇಶ್ವರ ಜಗದ್ಗುರುಗಳವರು ತಮಗಾಗಿ ಬಂದಂತಹ ಕಾಣಿಕೆ, ವಸ್ತ್ರ, ಒಡವೆ, ವೈಡೂರ್ಯಗಳು ಏನಿದಾವಲ್ಲ ಅದನ್ನ ಅವ್ರು ಅವರಿಗಾಗಿ ಎಂದೂ ಬಳಸಿಕೊಂಡಿದ್ದ ಇತಿಹಾಸ ಇಲ್ಲ ಅನ್ನುವಂತಹದ್ದನ್ನ ನಾವು ನೋಡ್ಕೊಂಡ್ ಬರ್ತೀವಿ. ಬಹಳ ಕಷ್ಟಕರ. ನಾವೆಲ್ಲ ಅನ್ಕೊಂತೀವಿ ಜಗದ್ಗುರುಗಳಾದ್ರೆ ಹಂಗಿರಬಹುದು, ಸ್ವಾಮಿಗಳಾದ್ರೆ ಹಂಗಿರಬಹುದು, ಹಿಂಗಿರಬಹುದು, ದೊಡ್ಡದಾಗಿರಬಹುದು ಅಂತ ಅನ್ಕೊಂತೇವೆ. ಆದ್ರೆ ವಿಶ್ವೇಶ್ವರ ಜಗದ್ಗುರುಗಳವರ ಜೀವನ ಚರಿತ್ರೆಯನ್ನು ಓದಿದ ಗೊತ್ತಾಗ್ತದೆ. ಆದ್ರೆ ಸ್ವಾಮೀಜಿಗಳಾಗಬಾರ್ದು, ಜಗದ್ಗುರುಗಳಾಗಬಾರ್ದು. ಆದ್ರೆ ಹೇಗಿರ್ಬೇಕು ಅಂತಂದ್ರ ವಿಶ್ವೇಶ್ವರ ಜಗದ್ಗುರುಗಳಾಗಿ ಇರ್ಬೇಕು ಅನ್ನುವಂತಹದನ್ನ ನಾವು ತಿಳ್ಕೊಂಡಿವಿ ಅನ್ನುವಂತಹದ್ದು. ವಿಶ್ವೇಶ್ವರ ಜಗದ್ಗುರು ಹೇಗಿದ್ರು ಅಂತಂದ್ರ, ಒಬ್ಬ ತಾಯಿ ತನ್ನ ಮಗು ತನ್ನ ಮಗು ಒಂದು ವರ್ಷದ ಮಗು ಅಂಗಳದಲ್ಲಿ ಆಡ್ತಿರ್ತದೆ. ಅಂಗಳದಲ್ಲಿ ಆಡ್ತಿರ್ಬೇಕಾದ್ರೆ ಆ ಮಗು ಅಳ್ತದೆ. ಅಳ್ತಾ ಅಳ್ತಾ ತಾಯಿ ಹತ್ರ ಬರ್ತದೆ. ತಾಯಿ ಒಲಿ ಹತ್ರ ಕುತ್ಕೊಂಡ್ ರೊಟ್ಟಿ ಮಾಡ್ತಿರ್ತಾಳೆ. ಒಲಿ ಹತ್ರ ಕುತ್ಕೊಂಡ್ ರೊಟ್ಟಿ ಮಾಡ್ತಿರ್ಬೇಕಾದ್ರೆ ನನ್ನ ಮಗ ಅಳ್ತಾ ಇದೆ ಅಂತ ತಿಳ್ಕೊಂಡು ಹಿಡ್ಕೊಂಡ್ ಬರ್ತಾಳೆ, ಕರ್ಕೊಂಡ್ ಬರ್ತಾಳೆ. ಕರ್ಕೊಂಡು ಬಂದ ತಕ್ಷಣ ಆ ರೊಟ್ಟಿ ಮಾಡೋ ಸಂದರ್ಭದಲ್ಲಿ ಒಂದು ತೆಳ್ಳಗ ರೊಟ್ಟಿ ಬಡಿತಾಳೆ. ರೊಟ್ಟಿ ಬಡದು ಆ ರೊಟ್ಟಿಗೆ ತುಪ್ಪನೋ ಅಥವಾ ಎಣ್ಣಿನೋ ಹಾಕಿ ಸ್ವಲ್ಪ ಖಾರ ಹಚ್ಚಿ ಸುಳ್ಳಿ ಮಾಡಿ ಆ ಮಗುವಿನ ಕೈಯಾಗ ಕೊಡ್ತಾಳೆ. ಒಂದ್ ಕೈಯಾಗ ಆ ಒಂದ್ ಕೈಯಾಗ ಕೊಟ್ಟಾಗ ಆ ತುತ್ತನ್ನ, ರೊಟ್ಟಿಯ ತುತ್ತನ್ನ ಬಾಯಲ್ಲಿ ಇಟ್ಕೊಂಡು ಮಗು ಖುಷಿ ಆಗ್ತದ. ಖುಷಿಯಾಗಿ ಆ ನಮ್ ತಾಯಿ ನನಗ್ ರೊಟ್ಟಿ ಕೊಟ್ಲು ಅಂತ ತಿಳ್ಕೊಂಡು ಆ ತಾಯಿಯ ಹೆಗಲ ಮೇಲೆ ಕೈ ಹಾಕಿ ಆ ಕುಂದಿರ್ತದ. ಆ ಹೆಗಲ ಮೇಲೆ ಕೈ ಹಾಕಿ ಕುಂತರು ತಾಯಿ ರೊಟ್ಟಿನೇ ಮಾಡ್ತಿರ್ತಾಳೆ. ಒಂದ್ ಕೈಯಾಗ ರೊಟ್ಟಿ ಕೊಟ್ಲು, ಒಂದು ಕೈಯಾಗ ರೊಟ್ಟಿ ಕೊಡೋಣ ಮತ್ತೇನ್ ಮಾಡಿದ್ಲು ತಾಯಿ ಅಂತಂದ್ರ ಇನ್ನ ಒಂದ್ ಕೈ ಖಾಲಿ ಐತೆ ಅಂತ ತಿಳ್ಕೊಂಡು ಮತ್ತೊಂದು ಕೈಗ ರೊಟ್ಟಿ ಕೊಡಕ್ ಹೋದ್ಲು. ಅವಾಗ ಆ ಮಗು ಹೇಳ್ತದ, ಆ ಮಗು ತನ್ನ ಕೈಯಲ್ಲಿ ಇರ್ತಕ್ಕಂತ ಬಲಗೈಲಿ ಇರ್ತಕ್ಕಂತಹ ರೊಟ್ಟಿಯನ್ನ ತಾಯಿಯ ಬಾಯಿಯ ಗಿಡಕ್ ಹೋಗ್ತಾಳ. ತಾಯಿಯ ಬಾಯಿಯ ಗಿಡಕ್ ಹೋಗ್ತದ ಆ ಮಗು. ಅವಾಗ ಆ ತಾಯಿ ಅನಸ್ತು, ಆ ತಾಯಿ ಆ ಮಗು ಕೊಡ್ತಕ್ಕಂತಹ ರೊಟ್ಟಿಯನ್ನ ತಿನ್ಲಿಲ್ಲ. ತಿನ್ ನನ್ ನನ್ನ ಮಗು ನನಗ್ ರೊಟ್ಟಿ ಕೊಡಾಕತ್ತೈತಿ ಅಂತಂದ್ರ ಹೇಳ್ತಾಳಕಿ ತಾಯಿ ಬಾಯಿ ತೆಗಿತಾಳೆ. ಹೇಗ್ ತೆಗೆದಿರ್ತಾಳೆ ಅಂತಂದ್ರ ರೊಟ್ಟಿ ಬಾಯಾಗ ಹೋಗುದಲ್ಲ, ಆ ಮಗುನೇ ಬಾಯಾಗ ಹೋಗಿರ್ಬೇಕು, ಅಷ್ಟು ದೊಡ್ಡದಾಗಿ ಬಾಯಿ ತೆಗಿತಾಳೆ. ಖುಷಿ ಆಗ್ತದೆ. ಏ ಮಗ, ನೀ ಇಷ್ಟು ಸಣ್ಣವಿರುವೊಳಗೆ ನನಗೆ ಊಟ ಮಾಡಿಸುವಂತಹ ಬುದ್ಧಿ ನಿನಗ್ ಬಂದೈತಿ ಅಂತಂದ್ರ ಮುಂದ ವಯಸ್ಸಾದ್ಮೇಲೆ ನನ್ನ ಬಹಳ ಚೆನ್ನಾಗಿ ನೀ ನೋಡ್ಕೊಂತೀಯ ಅಂತ ತಿಳ್ಕೊಂಡು ಖುಷಿ ಪಡ್ತಾಳೆ. ಹೇಗೋ ಹಾಗೆ ವಿಶ್ವೇಶ್ವರ ಜಗದ್ಗುರುಗಳವರು ತಮಗಾಗಿ ಕೊಟ್ಟಂತ ಹಣವನ್ನ, ಧನವನ್ನ, ಬಂಗಾರವನ್ನ, ವಜ್ರ ವೈಡೂರ್ಯವನ್ನ ತಮಗಾಗಿ ಎಂದು ಬಳಸಲಿಲ್ಲ. ಅವರು ಭಕ್ತರಿಗಾಗಿ ಜೀವನವನ್ನ ಕಳೆದಂತಹವರು ವಿಶ್ವೇಶ್ವರ ಜಗದ್ಗುರುಗಳು ಆಗಿದ್ರು ಅನ್ನುವಂತಹದನ್ನ ನಾವು ಸ್ಮರಣೆಯನ್ನ ಮಾಡ್ಬೇಕು ಅನ್ನುವಂತಹದ್ದು. ಯಾರೇ ಆಗ್ಲಿ, ನನ್ನನ್ನು ಹಿಡ್ಕೊಂಡೇ ಹೇಳ್ತೇನೆ ನಾನು, ಸಮಾಜಕ್ಕಾಗಿ ನಾವು ಕಾವಿಯನ್ನು ತೊಟ್ಟಿದ್ದೇವೆ ಅಂತಂದ್ರೆ, ಸಮಾಜಕ್ಕಾಗಿ, ಧರ್ಮಕ್ಕಾಗಿ, ಮಠಕ್ಕಾಗಿ, ಮಠಕ್ಕೆ ಸೀಮಿತ ಆಗಿದ್ದೀವಿ ಅಂತಂದ್ರ ನಮಗಾಗಿ ನಾವು ಬದುಕಬಾರ್ದು. ನಮ್ಮನ್ನ ಹರಿಸಿ ಬಂದಂತ ಮಠ ಅಂದ್ರೆ ಏನು? What is the meaning of ಮಠ? ಮಠ ಅಂದ್ರೆ ಅನನ್ಯ ಛಾತ್ರಾಹ ಸಂತಿ ಮಠ ಅಂತಾರೆ. ಅನನ್ಯ ಛಾತ್ರಾಹ ಸಂತಿ ಅಂತಂದ್ರೆ ಯಾರು ಅನಾಥರಿರ್ತಾರೋ, ಯಾರು ಅಜ್ಞಾನಿಗಳಿರ್ತಾರೋ, ಯಾರು ಬೀದಿಯಲ್ಲಿ ಬದುಕ್ತಿರ್ತಾರೋ ಅಂತ ಮಕ್ಕಳನ್ನ ತಂದು ತನ್ನ ಆಶ್ರಯದಲ್ಲಿ ಬದುಕಿಸುವಂತಹ ಕರ್ತವ್ಯವನ್ನು ಮಾಡುವಂತಹವನಿಗೆ ಸ್ವಾಮಿ ಸ್ವಾಮಿ ಮಠ ಅಂತ ಕರ್ಕೊಂಡು ಬರ್ತಾರೆ. ಹೀಗೆ ಅನೇಕ ಮಠಗಳು ಇಂಥ ಕೆಲಸವನ್ನು ಮಾಡ್ತಿದ್ದಾವೆ. ಉದಾಹರಣೆಗೆ ನಮ್ಮ ಕರ್ನಾಟಕದಲ್ಲಿ ಸಿದ್ಧಗಂಗಾ ಮಠ ಆಗಿರಬಹುದು, ಸುತ್ತೂರು ಮಠ ಆಗಿರಬಹುದು, ಅಂಬಾಪುರಿ ವೀರ ಸೋಮೇಶ್ವರ ಪೀಠ ಆಗಿರಬಹುದು, ಮತ್ತೆ ಕಾಶಿ ಪೀಠ ಆಗಿ ಇಂಥ ಅನೇಕ ಮಠಾಧಿಪತಿಗಳು ಏನ್ ಮಾಡ್ಬೇಕು ಅಂತಂದ್ರೆ ತಮಗಾಗಿ ತಾವು ಬದುಕಲಾರದೆ ಸಮಾಜಕ್ಕಾಗಿ, ಧರ್ಮಕ್ಕಾಗಿ, ಮತ್ತೊಬ್ಬರ ಬಡವರಿಗೆ, ಬಲ್ಲಿದರಿಗೆ ಸಹಾಯ ಮಾಡುವಂತಹ, ಭಕ್ತರು ಕೊಟ್ಟಂತ ಹಣವನ್ನ ಮತ್ತೆ ಭಕ್ತರಿಗೆ ಕೊಡುವಂತಹ ಕೆಲಸವನ್ನ ಮಾಡಬೇಕು. ಆಗ ಮತ್ತೆ ನಿಮ್ಮ ನಿಮ್ಮ ಕೀರ್ತಿ, ನಿಮ್ಮ ಧರ್ಮದ ಇತಿಹಾಸ ಬೆಳೀಲಿಕ್ಕೆ ಸಾಧ್ಯ ಅನ್ನುವಂತಹದ್ದನ್ನ ನಾವು ವಿಶ್ವೇಶ್ವರ ಜಗದ್ಗುರುಗಳವರ ಇತಿಹಾಸವನ್ನು ನೋಡಿದಾಗ ಗೊತ್ತಾಗ್ತದೆ ಅನ್ನುವಂತಹದ್ದು. ಇವತ್ತಿನ ದಿವಸ ನಮ್ಮನ್ನ ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿ ಎರಡು ತೊದಲು ನುಡಿಗಳನ್ನು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನಮ್ಮ ವೀರಶೈವ ಐಕ್ಯತಾ ಮಂಡಳಿಯ ಎಲ್ಲ ಸದಸ್ಯರು, ನಿಮ್ಮೆಲ್ಲರಿಗೆ ಒಂದು ಹೃದಯಪೂರ್ವಕವಾದ ಒಂದು ಭಿನ್ನಹವನ್ನ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ನೀವು ನಿಮ್ಮ ಸುತ್ತಮುತ್ತಲಿರ್ತಕ್ಕಂಥವ್ರು ಮತ್ತೆ ನಮ್ಮ ವೀರಶೈವ ಧರ್ಮದವರು ಅನ್ಕೊಂಡಿರ್ತೀವಲ್ಲ, ನಾವೆಲ್ಲರೂ ಶುದ್ಧವಾಗಿ ಪ್ರತಿದಿನ ಒಂದು ಸಾರಿ ಆದ್ರೂ ಕೂಡ ಲಿಂಗವನ್ನ ಪೂಜೆ ಮಾಡುವುದನ್ನು ಮಾಡ್ಬೇಕು. ಲಿಂಗವನ್ನ ಕೊಳ್ಳಲ್ಲಿ ಕಟ್ಕೊಳ್ಬೇಕು. ಕೆಲವು ಜನ ಹೇಳ್ತಿರ್ತಾರೆ, ನಾನು ಲಿಂಗ ಕಟ್ಕೊಂಡ್ರೆ ನನಗೆ ಒತ್ತುತ್ತದೆ ಅಂತ. ನೀವು ಬ್ರಾಹ್ಮಣರು ನೋಡ್ರಿ, ಜೈನರು ನೋಡ್ರಿ, ಅವರ ಧರ್ಮದ ಆಚಾರ ವಿಚಾರಗಳನ್ನ ಎಂದೂ ಬಿಟ್ಟಿಲ್ಲ. ನಾವು ಸ್ವಲ್ಪ ಶ್ರೀಮಂತಿಕೆ ಬಂದ್ರೆ ಸಾಕು, ಎಲ್ಲವನ್ನ ಬಿಟ್ಟು ಬಿಳಿ ಬಟ್ಟೆ ಹಾಕೊಂಡು ಹೊರಗೆ ಬಂದು ಬಿಡ್ತೇವೆ. ಆದ್ರ ಧರ್ಮದ ಸಂಕೇತವನ್ನು ಎಂದೂ ಬಿಡಬಾರದು ಅನ್ನುವಂತಹದ್ದು ನಮ್ಮ ವೀರಶೈವ ಐಕ್ಯತಾ ಮಂಡಳಿಗೆ ಹೇಳಲಿಕ್ಕೆ ನಾ ಬಯಸೋದೇನು ಅಂತಂದ್ರೆ, ನೀವು ಸದಾ ಕಾಲ ಯಾರೇ ಶ್ರೀಮಂತರೇ ಇರ್ಲಿ ಬಡವರು ಇರ್ಲಿ, ನಮ್ಮ ಧರ್ಮದ ಸಂಕೇತವಾದಂತಹ ಲಿಂಗ ನಿಮಗೆ ಬಂಗಾರದ ಹಾಕುವ ಅಂತ ಹೇಳಕತ್ತಿಲ್ಲ, ನಿಮಗೆ ಬೆಳ್ಳಿದ ಹಾಕುವ ಅಂತ ಹೇಳಕತ್ತಿಲ್ಲ ಗುಣಗಡಿಗಿನ. ಆದ್ರೆ ನೀವು ಒಂದು ಬಟ್ಟೆಯಲ್ಲಿ ಆಗ ಅಲ್ಲಿ ಆ ಲಿಂಗವನ್ನ ಕಟ್ಕೊಳ್ಳುವಂತಹ ಕೆಲಸವನ್ನ ನಾವೆಲ್ಲರೂ ಮಾಡ್ಬೇಕು ಅನ್ನುವಂತಹ ವಿಚಾರವನ್ನ ನನ್ನ ಒಂದು ಭಿನ್ನಹ ನಿಮ್ಮಲ್ಲಿ ಅನ್ನುವಂತಹ ಮಾತನ್ನು ವ್ಯಕ್ತಪಡಿಸಿ, ವೀರಶೈವ ಧರ್ಮದ ಆಚಾರಗಳನ್ನ ನಿಮ್ಮ ಮಕ್ಕಳಿಗೆ ಕಲಿಸುವಂತಹ ಕೆಲಸವನ್ನ ಮಾಡ್ರಿ. ಆದ್ದರಿಂದ ವೀರಶೈವ ಧರ್ಮದಲ್ಲಿ ಹುಟ್ಟಿ ನಾವು ಏನ್ ಮಾಡ್ಬೇಕು ಅಂತಂದ್ರೆ ನಮ್ಮ ಧರ್ಮದ ಪ್ರಚಾರ ಪ್ರಚುರತೆಯನ್ನ ಮಾಡಕ್ ನೀವು ಪ್ರಯತ್ನ ಮಾಡ್ತಿದ್ದೀರಿ. ನಿಮ್ಮ ಸಹಕಾರಕ್ಕೆ ನಮ್ಮ ಬೆಂಬಲ ಯಾವತ್ತೂ ಇರ್ತದೆ ಅನ್ನುವಂತ ಮಾತನ್ನ ವ್ಯಕ್ತಪಡಿಸಿ, ಸಮಯ ಹೆಚ್ಚಾಗಿರೋದ್ರಿಂದ ಹೆಚ್ಚೇನು ಹೇಳಲಾರ್ದ ನಮ್ಮನ್ನ ಕರೆಸಿ ಎರಡು ತೊದಲು ನುಡಿಗಳನ್ನ ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ವೀರಶೈವ ಐಕ್ಯತಾ ಮಂಡಳಿಯವರಿಗೂ ಮತ್ತು ನಿರೂಪಣೆ ಮಾಡುವಂತಹ ಕಾಶಿ ಸಿದ್ಧಲಿಂಗೇಶ್ವರರಿಗೂ, ಕಾಶಿನಾಥ್ ಅವರಿಗೂ, ಗಂಗಣ್ಣವರಿಗೂ ಮತ್ತೊಮ್ಮೆ ಶರಣಾರ್ಥಿಗಳು ಸಲ್ಲಿಸಿ ನಮ್ಮ ಮಾತನ್ನ ಮುಗಿಸ್ತೇವೆ. ಓಂ ಶಾಂತಿ ಶಾಂತಿ ಶಾಂತಿ.